ಜನರಿಗೆ ಸರ್ಕಾರ ಕೊಡುವ ಸಣ್ಣ ಪುಟ್ಟ ಸೌಲಭ್ಯಗಳ ಬಗ್ಗೆ ಭಾರೀ ತಕರಾರು ತೆಗೆಯುವ ತಜ್ಞರು, ರಾಜಕಾರಣಿಗಳು, ಸ್ವಯಂ ಘೋಷಿತ ಸಾಧಕರು ಕಾರ್ಪೊರೇಟ್ ಕಂಪನಿಗಳು ಬಾಚಿಕೊಂಡ ಲಕ್ಷ ಲಕ್ಷ ಕೋಟಿಗಳ ಬಗ್ಗೆ ಏನ್ ಹೇಳ್ತಾರೆ? ಈಗ ಬಂದಿರುವ ವರದಿಗಳ ಪ್ರಕಾರ ಬೃಹತ್ ಕಾರ್ಪೊರೇಟ್ ಕಂಪನಿಗಳು ಸರ್ಕಾರದಿಂದ ಪಡೆದಿರುವ ತೆರಿಗೆ ವಿನಾಯಿತಿ ಎಷ್ಟು ಲಕ್ಷ ಕೋಟಿ ಗೊತ್ತಾ? ಸರ್ಕಾರದಿಂದ ಎಕರೆಗಟ್ಟಲೆ ಭೂಮಿ ಸಹಿತ ಹತ್ತಾರು ಸವಲತ್ತುಗಳನ್ನು ಪಡೆದುಕೊಳ್ಳುವ ಕಾರ್ಪೊರೇಟ್ ಕಂಪನಿಗಳು ತೆರಿಗೆ ಉಳಿಸ್ಕೊಂಡು ಮಾಡಿಕೊಂಡ ಲಾಭ ಎಷ್ಟು? ಇಷ್ಟೆಲ್ಲ ತೆರಿಗೆ ಉಳಿಸ್ಕೊಂಡು ಲಾಭ ಮಾಡಿಕೊಂಡ ಕಂಪನಿಗಳು ಸಮಾಜಕ್ಕೆ, ದೇಶಕ್ಕೆ ಏನ್ ಕೊಟ್ಟಿವೆ? 2019ರಿಂದ ಕೈಗೊಳ್ಳಲಾಗಿದ್ದ ಕಾರ್ಪೊರೇಟ್ ತೆರಿಗೆ ಕಡಿತ ಕ್ರಮದಿಂದಾಗಿ ದೇಶದ ಅತಿದೊಡ್ಡ ಕಂಪನಿಗಳು ಭಾರೀ ಲಾಭ ಮಾಡಿಕೊಂಡಿವೆ. ಕಳೆದ 5 ವರ್ಷಗಳಲ್ಲಿ ಅವು ಅಂದಾಜು 3.14 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಉಳಿಸಿರುವುದಾಗಿ ದಿ ಹಿಂದೂ ಪತ್ರಿಕೆ ವರದಿ ಮಾಡಿದೆ. ಕಳೆದ ಒಂದು ದಶಕದಲ್ಲಿ ತಮಗೆ ಸಿಕ್ಕ ವಿವಿಧ ರಿಯಾಯಿತಿಗಳಿಂದ ಕಂಪನಿಗಳ ಆದಾಯ 8 ಲಕ್ಷ ಕೋಟಿ ರೂಪಾಯಿ ಮೀರಿದೆ. ತೆರಿಗೆ ಸುಧಾರಣೆಗೆ ಮೊದಲು 400 ಕೋಟಿ ರೂಪಾಯಿವರೆಗಿನ ವಾರ್ಷಿಕ ವಹಿವಾಟು ಹೊಂದಿರುವ ದೇಶೀಯ ಕಂಪನಿಗಳಿಗೆ 25% ತೆರಿಗೆ ವಿಧಿಸಲಾಗ್ತಾ ಇತ್ತು. ಅದೇ ವೇಳೆ ಇತರ ಕಂಪನಿಗಳಿಗೆ 30% ತೆರಿಗೆ ಇತ್ತು. 2019ರಲ್ಲಿ ಕಾರ್ಪೊರೇಟ್ ತೆರಿಗೆಯನ್ನ 22%ಕ್ಕೆ ಇಳಿಸಲಾಯಿತು. ಅಲ್ಲದೆ ಹೊಸದಾಗಿ ಸ್ಥಾಪನೆ ಮಾಡಲಾದ ಉತ್ಪಾದನಾ ಕಂಪನಿಗಳಿಗೆ ನಿರ್ದಿಷ್ಟ ಪರಿಸ್ಥಿತಿಗಳಲ್ಲಿ ಇನ್ನೂ ರಿಯಾಯಿತಿ ನೀಡಲಾಯಿತು ಅಂತ ವರದಿ ಹೇಳಿದೆ. ಈ ಕ್ರಮದ ಮೂಲಕ ಸರಳ ತೆರಿಗೆ ವ್ಯವಸ್ಥೆಗೆ ಆದ್ಯತೆ ಸಿಕ್ಕಿತಾದ್ರೂ ಸರ್ಕಾರದ ಆದಾಯ ಮತ್ತು ಆರ್ಥಿಕ ಸ್ಥಿತಿ ಮೇಲೆ ಅದು ಕಳವಳಕಾರಿ ಪರಿಣಾಮ ಬೀರಿದೆ. ತೆರಿಗೆ ಕಡಿತ ತೆರಿಗೆ ವ್ಯವಸ್ಥೆಯನ್ನ ಸರಳಗೊಳಿಸುತ್ತೆ. ವಿಶೇಷವಾಗಿ ಕೋವಿಡ್ ಸ್ಥಿತಿ ಹೊತ್ತಿನ ತೆರಿಗೆ ಕಡಿತದ ಪರಿಣಾಮವಾಗಿ ಆದ ಲಾಭವನ್ನ ಕಂಪನಿಗಳು ಹೂಡಿಕೆಗೆ ಬಳಸಿಕೊಳ್ಳುವ ಅವಕಾಶ ಇರುತ್ತೆ. ಆದರೆ ಅದೇ ವೇಳೆ ಖಾಸಗಿ ವಲಯದ ಹೂಡಿಕೆ ಪ್ರಮಾಣ ಹೆಚ್ಚಿದ್ದರ ಬಗ್ಗೆ ಪುರಾವೆಗಳು ಒಂದೇ ರೀತಿಯಲ್ಲಿಲ್ಲ ಅಂತ ಪರಿಣಿತರು ಹೇಳ್ತಾರೆ. ಈ ಕ್ರಮದಿಂದ ಉದ್ಯಮ ಸಮುದಾಯಕ್ಕೆ ಭಾರಿ ಲಾಭವಾಗಿದೆ ಅನ್ನೋ ಟೀಕೆಗಳು ಕೇಳಿಬಂದಿದೆ. ಅಮೆರಿಕದಲ್ಲಿ ರೊನಾಲ್ಡ್ ರೇಗನ್ ಅವಧಿಯಲ್ಲಿ ಜನಪ್ರಿಯವಾಗಿದ್ದ ಲಾಫರ್ ಕರ್ವ್ ಪದ್ಧತಿಯ ಹಾಗಿರುವ ಈ ಕ್ರಮ ಜಗತ್ತಿನ ಎಲ್ಲೆಡೆಯೂ ಪರಿಣಾಮಕಾರಿ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಭಾರತದಲ್ಲಂತೂ ಇಲ್ಲವೇ ಇಲ್ಲ ಅಂತ ಪರಿಣಿತರು ಹೇಳ್ತಾರೆ. 2019ರ ಆರ್ಥಿಕ ವರ್ಷದವರೆಗೂ ಈ ಕಂಪನಿಗಳಿಗೆ ವಿಧಿಸಲಾಗ್ತಿದ್ದ ಕಾರ್ಪೊರೇಟ್ ತೆರಿಗೆ ದರ ಸರಾಸರಿ 30%ಕ್ಕಿಂತ ಹೆಚ್ಚಿತ್ತು. ಆ ನಂತರ ತೆರಿಗೆಯನ್ನ 21.2ಕ್ಕೆ ಇಳಿಸಲಾಯಿತು. ಇಂತಹ ಕಂಪನಿಗಳಲ್ಲಿ ಅಗ್ರಸ್ಥಾನದಲ್ಲಿರುವ 10% ಕಂಪನಿಗಳು ಭಾರಿ ಲಾಭವನ್ನ ತಮ್ಮದಾಗಿಸಿಕೊಳ್ತಿವೆ. ತೆರಿಗೆ ದರ ಕಡಿತದ ಜೊತೆಗೆ ಈ ಕಂಪನಿಗಳು ಚಾರಿಟಬಲ್ ಟ್ರಸ್ಟ್ಗಳಿಗೆ ದೇಣಿಗೆ, ರಾಜಕೀಯ ದೇಣಿಗೆ, ವೈಜ್ಞಾನಿಕ ಸಂಶೋಧನೆ ಮತ್ತು ಈಶಾನ್ಯ ರಾಜ್ಯಗಳಲ್ಲಿನ ಉದ್ಯಮಗಳಿಗೆ ದೇಣಿಗೆ ಸೇರಿದಂತೆ ಆದಾಯ ತೆರಿಗೆ ಕಾಯ್ದೆಯಡಿಯಲ್ಲಿ ವಿವಿಧ ರಿಯಾಯಿತಿಗಳನ್ನು ಪಡೆದುಕೊಂಡಿವೆ. ಬಜೆಟ್ ದಾಖಲೆಗಳ ಪ್ರಕಾರ ಈ ರಿಯಾಯಿತಿಗಳ ಪರಿಣಾಮವಾಗಿ 2013ರಿಂದ 2022ರ ಆರ್ಥಿಕ ವರ್ಷಗಳಲ್ಲಿ ಸರ್ಕಾರಕ್ಕೆ 8.22 ಲಕ್ಷ ಕೋಟಿ ರೂಪಾಯಿ ನಷ್ಟ ಆಗಿದೆ. ತೆರಿಗೆ ಕಡಿತದ ಉದ್ದೇಶ ಖಾಸಗಿ ಹೂಡಿಕೆಯನ್ನ ಪ್ರೋತ್ಸಾಹ ಮಾಡೋದಾಗಿತ್ತು ಮತ್ತು ಜಾಗತಿಕವಾಗಿ ಸ್ಪರ್ಧಾತ್ಮಕ ಉದ್ಯಮ ವಾತಾವರಣವನ್ನು ಸೃಷ್ಟಿ ಮಾಡೋದಾಗಿತ್ತು. ಆದರೆ ವಾಸ್ತವದಲ್ಲಿ ಆ ಉದ್ದೇಶ ಫಲಿಸಿಲ್ಲ. ತೆರಿಗೆ ವಿನಾಯಿತಿ ಪಡೆದ ಕಂಪನಿಗಳ ಹೂಡಿಕೆಗಳಲ್ಲಿ ಹೆಚ್ಚಳ ಏನೂ ಆಗಿಲ್ಲ. ಕಾರ್ಪೊರೇಟ್ ತೆರಿಗೆ ಮತ್ತು ಜಿಡಿಪಿ ಅನುಪಾತದಲ್ಲಿನ ಕುಸಿತ ಅಭಿವೃದ್ಧಿ ವೆಚ್ಚಗಳಿಗೆ ಸರ್ಕಾರ ತೊಡಗಿಸಬೇಕಾದ ಹಣಕಾಸಿನ ಮೇಲೇನೂ ದುಷ್ಪರಿಣಾಮ ಬೀರಬಹುದು ಅನ್ನೋದು ತಜ್ಞರು ನೀಡ್ತಿರುವ ಎಚ್ಚರಿಕೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.